ಟೂ ತೌಸಂಡ್ ತರ್ಟೀನ್ ಮಾಡಲು ಮೂರ್ ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
ಅಂಡ್ ಅದೇ ತರ ಹುಂಡೈ ವರ್ಣ ಪ್ರೈಸ್ ಕೇಳಿದ್ರೆ ಮಾತ್ರ ಶಾಕ್ ಆಗ್ಬಿಡ್ತೀರಾ ನೀವು. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಫೈನಲ್ ಪ್ರೈಸ್ ಮೂರ್ ಲಕ್ಷದ ಎಂಬತ್ತೈದು ಸಾವಿರ ಫೈನಲ್.
ಬರೀ three lakh eighty five thousand.
ಈ ಬೆಲೆಗೆ ನಿಮ್ಗೆ ಕರ್ನಾಟಕದಲ್ಲಿ ಈ ತರ ಕ್ವಾಲಿಟಿ ಇರೋ ಗಾಡಿ ನಿಮ್ಗೆ ಯಾರು ಕೊಡಲ್ಲ. ಡೀಸೆಲ್ ವೆಹಿಕಲ್, ಸೆಕೆಂಡ್ ಓನರ್, ಬರೀ ಒಂದು ಇಪ್ಪತ್ತು ಓಡಿದೆ, ಮೂರ್ ಲಕ್ಷದ ಎಂಬತ್ತೈದು ಸಾವಿರ ಫೈನಲ್.
ಚಾಲೆಂಜ್ ಮಾಡಿ ಹೇಳ್ತಿದ್ದಾರೆ ಸರ್, ಈ ಪ್ರೈಸ್ ಗೆ ಯಾರು ಕೊಡೋದೇ ಇಲ್ಲ. ಬರೀ three lakh eighty five thousand ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಮಾತ್ರ ಅಲ್ಟ್ರಾ ಪ್ರೀಮಿಯಂ ಆಗಿದೆ. ಹುಂಡೈ ವರ್ಣ ಒನ್ ಪಾಯಿಂಟ್ ಸಿಕ್ಸ್, ಅದು ಕೂಡ diesel vehicle. Last time video ಮಾಡಿದಾಗ ರೆಸ್ಪಾನ್ಸ್ ಎಲ್ಲ ಹೆಂಗಿತ್ತು ಸರ್?
ತುಂಬಾ ಚೆನ್ನಾಗಿತ್ತು ಸರ್ ರೆಸ್ಪಾನ್ಸ್ ಅದು.
ಓಕೆ ಸರ್, ಇವಾಗ ನಿಮ್ ಶೋರೂಮ್ ಬಗ್ಗೆ ಏನ್ ಹೇಳ್ತೀರಾ ಸರ್ ಕಸ್ಟಮರ್ಗೆ?
ಸರ್, ಯಾರಾದ್ರೂ ವಿತೌಟ್ ಆಕ್ಸಿಡೆಂಟಲ್ ವೆಹಿಕಲ್ ಬೇಕಾ, ವಿತೌಟ್ ಟ್ಯಾಂಪರ್ಡ್ ಆಗದೆ ಇರೋ ಗಾಡಿಗಳು ಬೇಕಾ ಸರ್?
Okay okay
ಕೆಲವೊಂದು ಗಾಡಿಗಳು ಕಸ್ಟಮರ್ ಟ್ಯಾಂಪರ್ಡ್ ಮಾಡಿರ್ತಾರೆ, ಅದಕ್ಕೆ ನಾವು ಗ್ಯಾರಂಟಿ ಕೊಡಕ್ಕಲ್ಲ.
okay
ನನ್ನ ಹತ್ರ ಇರೋ ಗಾಡಿಗಳು ನಾನು ಗ್ಯಾರಂಟಿ ಕೊಡ್ತೇನೆ. ಕೆಲವೊಂದು ಗಾಡಿಗಳು ಟ್ಯಾಂಪರ್ಡ್ ಆಗಿರುತ್ತೆ, ಅದಕ್ಕೆ ನಾವೇನು ಮಾಡಕ್ಕಲ್ಲ.
okay
ನನ್ನ ಹತ್ರ ಇರೋದು ನ- ತೊಂಬತ್ತು ಪರ್ಸೆಂಟ್ ಗಾಡಿ ಟ್ಯಾಂಪರ್ಡ್ ಆಗದಿರೋ vehicle, hundred percent accident free vehicle ಇದೆ.
okay
ಯಾರಾದ್ರೂ ಇಂಟ್ರೆಸ್ಟ್ ಇರೋ ಬನ್ನಿ, ಇಲ್ಲ ಕಾಲ್ ಮಾಡಿ. ಒಂದು ಒಳ್ಳೆ ಬೆಲೆಯಲ್ಲಿ ಒಳ್ಳೆ ಪ್ರೈಸ್ ಅಲ್ಲಿ ನಾನು ನಿಮ್ಗೆ ಗಾಡಿಗಳನ್ನ ಕೊಡ್ತೀನಿ.
ಸೊ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ hundred percent accident free vehicle ಸಿಗುತ್ತೆ and almost ninety nine percent showroom service track ಇರುವಂತ ವೆಹಿಕಲ್ ಸಿಗುತ್ತೆ.
ಖಂಡಿತ ಸರ್. ಲೈನ್ ಟ್ವೆಲ್ ಮಾಡಲು two fifty.
Two lakh fifty thousand final.
ಹೌದು.
And ಅದ್ರ ಸಿಯಾಜ್ ಹುಡ್ಕೋರ್ಗೆ ಎರಡು ಆಪ್ಷನ್ ಇದೆ ನಿಮ್ಗೆ, ಎರಡು ಕೂಡ ಡೀಸೆಲ್.
ಸರ್, ಇದು ಟಾಪ್ ಎಂಡ್ ಜೆಡ್ ಎ ಎರಡು ಐದು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ. ಇದು ಐದು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ sir. Two thousand seventeen ಮಾಡಲು V D I ಐದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ ಸರ್.
seventeen ಮಾಡ್ಲು
ಟ್ವೆಲ್ ಮಾಡಲು ಸಿಂಗಲ್ ಓನರ್ ಐದು ಇಪ್ಪತ್ತು.
ಐದ್ ಲಕ್ಷ ಐದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಫೈನಲ್.
ಹೌದು,
ಅಂಡ್ ಬೊಲೆರೋ
ಐದು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಕೊಡ್ತೀನಿ ನೋಡಿ ಸರ್. ಸಿಂಗಲ್ ಓನರ್ ಗಾಡಿ, ಬರೀ ಎಂಬತ್ತು ಸಾವಿರ ಓಡಿರೋ ಗಾಡಿ, top end vehicle Z L X.
okay and Hyundai Creta ಹುಡ್ಕೋರ್ಗೆ ಒಂದು ಪ್ರೀಮಿಯಂ ಆಗಿರುವಂತ ವೆಹಿಕಲ್ ರೆಡಿ ಆಗಿದೆ, ಹೇಳಿ sir.
Sir, two thousand seventeen ಮಾಡಲು ಸಿಂಗಲ್ ಓನರ್ ಆಟೋಮೆಟಿಕ್ ಗಾಡಿ, ಪೆಟ್ರೋಲ್ ವೆಹಿಕಲ್, ಏಳು ಲಕ್ಷದ ಐವತ್ತು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ ನೋಡಿ ಕೊಡ್ತೀನಿ.
Okay
ಅದು ಫೈನಲ್ ಟು ಫೈನಲ್ ಅಂದ್ರೆ ಆರು ಲಕ್ಷದ ಇಪ್ಪತ್ತೈದು ಸಾವಿರ sir.
okay and Ritz final price?
Ritz two fifty final, ten ಮಾಡಲು Z X I top end.
And ಅದೇ ತರ ಇಕೋಸ್ಪೋರ್ಟ್ ನಿಮ್ಗೆ ಎಚ್ ಆರ್ ಗಾಡಿ as it is with N O C ಎಷ್ಟು ಕೊಡ್ತೀರಾ ಸರ್?
ಐದು ಲಕ್ಷದ ಐವತ್ತು ಸಾವಿರಕ್ಕೆ ಟೂ ತೌಸಂಡ್ ಏಯ್ಟೀನ್ ಮಾಡಲು ಬರೀ ಐವತ್ತು ಸಾವಿರ ಓಡಿರೋ ಗಾಡಿ, ಟೈಟಾನಿಯಂ ಡೀಸೆಲ್ ವೆಹಿಕಲ್, ಬರೀ ಐದು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ, ವಿತ್ ಎನ್ ಒ ಸಿ ಕೊಡ್ತೀನಿ ಸರ್ ನಾನು.
ಹಾಯ್ ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು ಕಾರ್ಸ್ ಸೆವೆಂಟಿ ಸೆವೆನ್ ಹತ್ರ ಇದೀವಿ. ಸೊ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಸಖತ್ತಾಗಿತ್ತು ರೆಸ್ಪಾನ್ಸ್. ಅದೇ ತರ ನಿಮ್ಗೆ ಒಳ್ಳೊಳ್ಳೆ ವೆಹಿಕಲ್ಸ್ ಎಲ್ಲ ಈ ಸಲ ಕೂಡ ಸ್ಟಾಕ್ ಎಲ್ಲ ಬಂದಿದೆ ನಿಮ್ಗೆ. ಸೊ ನೋಡ್ತಾ ಇರ್ಬೋದು, ಬೊಲೆನೋ ಹುಡ್ಕೋರ್ಗೆ ಮೂರ್ ಗಾಡಿ ಸಿಗುತ್ತೆ, ಹುಂಡೈ ವರ್ಣ ಹುಡ್ಕೋರ್ಗೆ ಎರಡ್ ಗಾಡಿ ಸಿಗುತ್ತೆ, ಸ್ಯಾಂಟ್ರೋ ಹುಡ್ಕೋರ್ಗೆ ಎರಡು ಗಾಡಿ ಸಿಗುತ್ತೆ, ಅದೇ ತರ ನಿಮ್ಗೆ ಸಿಯಾಜ್ ಹುಡ್ಕೋರ್ಗೆ ಎರಡು ಗಾಡಿ ಸಿಗುತ್ತೆ. ಕಾರ್ಗಳು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ನಿಮ್ಗೆ, hundred percent accident free vehicle ಗಾಡಿಗಳೆಲ್ಲ ಈ ತರ ಇದೆ. And sir, last time video ಮಾಡಿದಾಗ ರೆಸ್ಪಾನ್ಸ್ ಎಲ್ಲ ಹೆಂಗಿತ್ತು ಸರ್?
ತುಂಬಾ ಚೆನ್ನಾಗಿತ್ತು ಸರ್ ರೆಸ್ಪಾನ್ಸ್ ಅದು.
ಓಕೆ ಸರ್, ಇವಾಗ ನಿಮ್ ಶೋರೂಮ್ ಬಗ್ಗೆ ಏನ್ ಹೇಳ್ತೀರಾ ಸರ್ ಕಸ್ಟಮರ್ಗೆ?
ಸರ್, ಯಾರಾದ್ರೂ ವಿತೌಟ್ ಆಕ್ಸಿಡೆಂಟಲ್ ವೆಹಿಕಲ್ ಬೇಕಾ, ವಿತೌಟ್ ಟ್ಯಾಂಪರ್ಡ್ ಆಗದೆ ಇರೋ ಗಾಡಿಗಳು ಬೇಕಾ ಸರ್?
Okay okay
ಕೆಲವೊಂದು ಗಾಡಿಗಳು ಕಸ್ಟಮರ್ ಟ್ಯಾಂಪರ್ಡ್ ಮಾಡಿರ್ತಾರೆ, ಅದಕ್ಕೆ ನಾವು ಗ್ಯಾರಂಟಿ ಕೊಡಕ್ಕಲ್ಲ.
okay
ನನ್ನ ಹತ್ರ ಇರೋ ಗಾಡಿಗಳು ನಾನು ಗ್ಯಾರಂಟಿ ಕೊಡ್ತೇನೆ. ಕೆಲವೊಂದು ಗಾಡಿಗಳು ಟ್ಯಾಂಪರ್ಡ್ ಆಗಿರುತ್ತೆ, ಅದಕ್ಕೆ ನಾವೇನು ಮಾಡಕ್ಕಲ್ಲ.
okay
ನನ್ನ ಹತ್ರ ಇರೋದು ನ- ತೊಂಬತ್ತು ಪರ್ಸೆಂಟ್ ಗಾಡಿ ಟ್ಯಾಂಪರ್ಡ್ ಆಗದಿರೋ vehicle, hundred percent accident free vehicle ಇದೆ.
okay
ಯಾರಾದ್ರೂ ಇಂಟ್ರೆಸ್ಟ್ ಇರೋ ಬನ್ನಿ, ಇಲ್ಲ ಕಾಲ್ ಮಾಡಿ. ಒಂದು ಒಳ್ಳೆ ಬೆಲೆಯಲ್ಲಿ ಒಳ್ಳೆ ಪ್ರೈಸ್ ಅಲ್ಲಿ ನಾನು ನಿಮ್ಗೆ ಗಾಡಿಗಳನ್ನ ಕೊಡ್ತೀನಿ.
ಸೊ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ hundred percent accident free vehicle ಸಿಗುತ್ತೆ and almost ninety nine percent ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್ ಸಿಗುತ್ತೆ.
ಖಂಡಿತ ಸರ್.
ಅಂಡ್ ಸರ್, ಇವಾಗ ಲೋನ್ ಗೆ ಡೀಟೇಲ್ಸ್ ಎಲ್ಲ ಏನೆಲ್ಲ ಬೇಕಾಗುತ್ತೆ ಸರ್?
ಸರ್, ಪ್ಯಾನು, ಆಧಾರು, ಸ್ವಂತ ಮನೆದು ಒಂದು ಕರೆಂಟ್ ಬಿಲ್ ಕೊಡಿ, ನಿಮ್ಗೆ ಏಯ್ಟಿ ಪರ್ಸೆಂಟ್ ವರೆಗೂ ಲೋನ್ ಮಾಡಿಸ್ಕೊಡ್ತೀನಿ.
ಏಯ್ಟಿ ಪರ್ಸೆಂಟ್ ಗಂಟ ಲೋನ್ ಆಗುತ್ತೆ.
ಹೌದು
ಅಂಡ್ ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಸರ್, ಸ್ಯಾಂಟ್ರೋ ಫೈನಲ್ ಪ್ರೈಸ್ ಮಾಡ್ಲು?
sir, one forty five, two thousand five ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಮಾಡ್ಕೊಡ್ತೀನಿ.
And Baleno final price?
Five ten.
Five lakh ten thousand, petrol vehicle?
Sixteen ಮಾಡಲು, Petrol vehicle.
Okay, and ಅದೇ ತರ ಇಲ್ಲೊಂದು ಪೋಲೋ ಫೈನಲ್ ಪ್ರೈಸ್ ಹೇಳ್ಬಿಡಿ sir.
Comfort line twelve ಮಾಡಲು, two fifty.
Two lakh fifty thousand final.
ಹೌದು
And ಅದೇ ತರ ಸಿಯಾಜ್ ಹುಡ್ಕೋರ್ಗೆ ಎರಡು ಆಪ್ಷನ್ ಇದೆ ನಿಮ್ಗೆ, ಎರಡು ಕೂಡ ಡೀಸೆಲ್.
ಸರ್, ಇದು ಟಾಪ್ ಎಂಡ್ ಜೆಡ್ ಎ, ಎರಡು ಐದು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ. ಇದು ಐದು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ sir, two thousand seventeen ಮಾಡಲು V D I, ಎರಡು Diesel vehicle.
seventeen ಮಾಡ್ಲು, ಎರಡು ಕೂಡ ಡೀಸೆಲ್ vehicle. And Baleno?
Baleno eighteen ಮಾಡಲು, ಆರು ಲಕ್ಷದ ಹತ್ತು ಸಾವಿರ ಕೊಡ್ತೀನಿ ನೋಡಿ ಸರ್ ಫೈನಲ್, ಪೆಟ್ರೋಲ್ ಗಾಡಿ ಜಿಟಾ.
Okay, and ಅದೇ ತರ ಬ್ರಿಜಾ ಫೈನಲ್ ಪ್ರೈಸ್?
ಎಂಟು ಲಕ್ಷದ ಹತ್ತು ಸಾವಿರ.
ಸೊ ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್ ನಿಮಗೆ ಅಲಾಯ್ wheels ಎಲ್ಲ ಬರುತ್ತೆ, ಜೆಡ್ I.
ಜೆಡ್ ಡಿ I
And ಅದೇ ತರ ಎರ್ಟಿಗಾ ಡೀಸೆಲ್ ವೆಹಿಕಲ್?
ಐದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ ಸರ್, ಟ್ವೆಲ್ ಮಾಡಲು, ಸಿಂಗಲ್ ಓನರ್, ಐದು ಇಪ್ಪತ್ತು.
ಐದ್ ಲಕ್ಷ ಐದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಫೈನಲ್.
ಹೌದು,
ಅಂಡ್ ಬೊಲೆರೋ?
ಐದು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಕೊಡ್ತೀನಿ ನೋಡಿ ಸರ್, ಸಿಂಗಲ್ ಓನರ್ ಗಾಡಿ, ಬರೀ ಎಂಬತ್ತು ಸಾವಿರ ಓಡಿರೋ ಗಾಡಿ, top end vehicle, Z L X.
Okay, and Hyundai Creta ಹುಡ್ಕೋರ್ಗೆ ಒಂದು ಪ್ರೀಮಿಯಂ ಆಗಿರುವಂತ ವೆಹಿಕಲ್ ರೆಡಿ ಆಗಿದೆ, ಹೇಳಿ sir.
Sir, two thousand seventeen ಮಾಡಲು, ಸಿಂಗಲ್ ಓನರ್, ಆಟೋಮೆಟಿಕ್ ಗಾಡಿ, ಪೆಟ್ರೋಲ್ ವೆಹಿಕಲ್, ಏಳು ಲಕ್ಷದ ಐವತ್ತು ಸಾವಿರಕ್ಕೆ ಗಾಡಿ ಕೊಡ್ತೀನಿ ನೋಡಿ ಸರ್, ಬರೀ ಏಳು ಲಕ್ಷದ ಐವತ್ತು ಸಾವಿರ.
ಓಕೆ, ಸೊ ನೋಡ್ತಾ ಇರ್ಬೋದು, ಪೆಟ್ರೋಲ್ ವೆಹಿಕಲ್, ಅದು ಕೂಡ automatic, Verna S X.
S X top end, single owner, ಬರೀ ಎಂಬತ್ತು ಸಾವಿರ ಓಡಿದೆ. ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದೀನಿ, ಐದು ಲಕ್ಷಕ್ಕೆ ನಿಮ್ಗೆ ಈ ಗಾಡಿ ಕೊಡ್ತೀನಿ ನೋಡಿ ಸರ್.
ಎರಡು ಗಾಡಿ ಇದೆ ವರ್ಣ.
ಹೌದು
And Elite i twenty?
Sir, ನಾಲ್ಕು ಲಕ್ಷದ ಎಂಬತ್ತು ಸಾವಿರ final, push button start, sports vehicle, diesel vehicle, two thousand fifteen ಮಾಡಲು.
Final, diesel vehicle. So ಇಲ್ಲಿ ಡಿಸೈರ್ ಗಾಡಿ ಸೂಪರ್ ಆಗಿದೆ ನಿಮ್ಗೆ, ಫ್ಯಾಮಿಲಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ಅದರಲ್ಲೂ ಕೂಡ Z X I full top end vehicle, ಹೇಳಿ sir.
Sir, two thousand eighteen ಮಾಡಲು, ಸೆಕೆಂಡ್ ಓನರ್, ಬರೀ ಅರವತ್ತು ಸಾವಿರ ಓಡಿದೆ ಗಾಡಿ ಇದು.
Okay,
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬರೀ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
and Baleno final price?
Baleno final price five fifty final.
Five lakh fifty thousand.
ಹೌದು.
ಸೊ ನೋಡ್ತಾ ಇರ್ಬೋದು, ಬರೀ ಬೊಲೆನೋ ಹುಡ್ಕೋರ್ಗೆ ನಿಮ್ಗೆ ಮೂರ್ ಆಪ್ಷನ್ ಇದೆ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ. ಅಂಡ್ ಅದೇ ತರ ನಿಮ್ಗೆ ಇನ್ನೂ ಒಂದು Swift.
Z X I plus, two thousand nineteen ಮಾಡಲು, ಸಿಂಗಲ್ ಓನರ್, ಎಂಬತ್ತು ಸಾವಿರ ಓಡಿರೋ ಗಾಡಿ, ಆರು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ. ಅದು ಫೈನಲ್ ಟು ಫೈನಲ್ ಅಂದ್ರೆ ಆರು ಲಕ್ಷದ ಇಪ್ಪತ್ತೈದು ಸಾವಿರ sir.
Okay, and Ritz final price?
Rates two fifty final, ten ಮಾಡಲು, Z X I top end.
And ಅದೇ ತರ ಇಕೋಸ್ಪೋರ್ಟ್ ನಿಮ್ಗೆ ಎಚ್ ಆರ್ ಗಾಡಿ as it is with N O C ಎಷ್ಟು ಕೊಡ್ತೀರಾ ಸರ್?
ಐದು ಲಕ್ಷದ ಐವತ್ತು ಸಾವಿರಕ್ಕೆ ಟೂ ತೌಸಂಡ್ ಏಯ್ಟೀನ್ ಮಾಡಲು, ಬರೀ ಐವತ್ತು ಸಾವಿರ ಓಡಿರೋ ಗಾಡಿ, ಟೈಟಾನಿಯಂ ಡೀಸೆಲ್ ವೆಹಿಕಲ್, ಬರೀ ಐದು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ, ವಿತ್ ಎನ್ ಒ ಸಿ ಕೊಡ್ತೀನಿ ಸರ್ ನಾನು.
ಓಕೆ, ನೋಡ್ತಾ ಇರ್ಬೋದು, ಪ್ರೀಮಿಯಂ ವೆಹಿಕಲ್ ಇದು ಬಂದ್ಬಿಟ್ಟು ಟೈಟಾನಿಯಂ ಫುಲ್ ಟಾಪ್ ಎಂಡ್, ಐವತ್ ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್. ಗಾಡಿ ಮಾತ್ರ ಸೂಪರ್ ಆಗಿದೆ ನಿಮ್ಗೆ. ವಿತ್ ಎನ್ ಒ ಸಿ ನಿಮ್ಗೆ ಫೈವ್ ಲ್ಯಾಕ್ ಫಿಫ್ಟಿ ತೌಸಂಡ್ ಗೆ ನಿಮ್ಗೆ ಗಾಡಿ ಕೊಡ್ತಿದ್ದಾರೆ ಇಕೋಸ್ಪೋರ್ಟ್. ಇದ್ರಲ್ಲೂ ಕೂಡ ಫೋರ್ಡ್ ಟಚ್ ಸ್ಕ್ರೀನ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, steering mounted controls, air bag, A B S. So hundred percent full safety vehicle. ಈ ಪ್ರೈಸ್ ಗೆ ಆಲ್ಮೋಸ್ಟ್ ಎಲ್ಲೂ ಕೂಡ ಸಿಗದೇ ಇಲ್ಲ ನಿಮ್ಗೆ. ಸರ್, ಇದು Vento final price?
Sir, Vento second owner, ಒಂದ್ ಲಕ್ಷ ಓಡಿದೆ, ಟೂ ತೌಸಂಡ್ ತರ್ಟೀನ್ ಮಾಡ್ಲು, ಮೂರ್ ಲಕ್ಷದ ಐವತ್ ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
ಅಂಡ್ ಅದೇ ತರ ಹುಂಡೈ ವರ್ಣ ಪ್ರೈಸ್ ಕೇಳಿದ್ರೆ ಮಾತ್ರ ಶಾಕ್ ಆಗ್ಬಿಡ್ತೀರಾ ನೀವು. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಫೈನಲ್ ಪ್ರೈಸ್ ಮೂರ್ ಲಕ್ಷದ ಎಂಬತ್ತೈದು ಸಾವಿರ ಫೈನಲ್.
ಬರೀ three lakh eighty five thousand.
ಈ ಬೆಲೆಗೆ ನಿಮ್ಗೆ ಕರ್ನಾಟಕದಲ್ಲಿ ಈ ತರ ಕ್ವಾಲಿಟಿ ಇರೋ ಗಾಡಿ ನಿಮ್ಗೆ ಯಾರು ಕೊಡಲ್ಲ. ಡೀಸೆಲ್ ವೆಹಿಕಲ್, ಸೆಕೆಂಡ್ ಓನರ್, ಬರೀ ಒಂದು ಇಪ್ಪತ್ತು ಓಡಿದೆ, ಮೂರ್ ಲಕ್ಷದ ಎಂಬತ್ತೈದು ಸಾವಿರ ಫೈನಲ್.
ಚಾಲೆಂಜ್ ಮಾಡಿ ಹೇಳ್ತಿದ್ದಾರೆ ಸರ್, ಈ ಪ್ರೈಸ್ ಗೆ ಯಾರು ಕೊಡೋದೇ ಇಲ್ಲ. ಬರೀ three lakh eighty five thousand ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಮಾತ್ರ ಅಲ್ಟ್ರಾ ಪ್ರೀಮಿಯಂ ಆಗಿದೆ. ಹುಂಡೈ ವರ್ಣ ಒನ್ ಪಾಯಿಂಟ್ ಸಿಕ್ಸ್, ಅದು ಕೂಡ ಡೀಸೆಲ್ ವೆಹಿಕಲ್. ಸೊ ಕಡಿಮೆ ಬಜೆಟ್ ಅಲ್ಲಿ ಕಾರ್ ಬೇಕಂತ ಹೇಳ್ತಾರೆ, ಅವ್ರಿಗೋಸ್ಕರ ಮೂರ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್.
Final to final.
ಹೌದು.
ಅಂಡ್ ಅದೇ ತರ ಫಿಯಟ್ ಪುಂಟೋ ಡೀಸೆಲ್ ಗಾಡಿ, one point three Swift engine ಬರುತ್ತೆ, ಅದರಲ್ಲೂ ಕೂಡ ಡೀಸೆಲ್ ವೆಹಿಕಲ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಫೈನಲ್ ಪ್ರೈಸ್?
ಎರಡು ಮೂವತ್ತೈದು.
ಓಕೆ, ಸೊ ನೋಡ್ತಾ ಇರ್ಬೋದು, ಈ ಗಾಡಿಗೆ ಬಂದ್ಬಿಟ್ಟು ಟೂ ಲ್ಯಾಕ್ ತರ್ಟಿ ಫೈವ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.